ಹಿಂದೆ ಒಬ್ಬ ಮಹಾನುಭಾವ ಇದ್ದ, ಊರೂರಿಗೆ ಹೋಗಿ ಬೆಂಕಿ ಹಚ್ತಾ ಇದ್ದ. ಅದ ಮಚ್ಚು ನಾಳೆ ಹೋಗಲ್ಲ. ಆತನ ಕೊಡುಗೆ ಹೇಳು ಸ್ವಾಮಿ. ಹಿಂದೊಬ್ಬರು ಪಾಪ ನಮ್ಮ malleshbabu ಅವರು MP ಆಗಿದ್ದಾರೆ. ಆತನ ನನ್ನ ಯಾವತ್ತು ನೋಡೋದು, ಯಾಕಂದ್ರೆ ಆ ವೃತ್ತಿಗೆ ತಕ್ಕ ಹಾಗೆ MP ಏನು ಒಂದು ಗಾಂಭೀರ್ಯ ಆಗಿರಬೇಕು ಅದು ನಡ್ಕೊಳ್ತಾ ಇದ್ದಾರೆ. ಅಣ್ಣಾಗ್ಲಿ ಬಿಡಿ, ಸೆಂಟ್ರಲ್ ಏನು ಕೊಡೋದಿಲ್ಲ, ಮಾಡೋಕ್ಕಾಗಲ್ಲ. ಹಾಗೆ ವ್ಯಕ್ತಿಗತವಾಗಿ malleshbabu ಅವರಿಂದ ಯಾರಿಗೂ ತೀಟೆ ಇಲ್ಲ. ಇದೆಯಾ? ಅದೇ ಬೊಚ್ಚು ಮುನ್ಸ್ವಾಮಿಯಿಂದ ಊರೆಲ್ಲ ಬೆಂಕಿ ಒಂಥರ ಹುಚ್ಚಿ ನಾಯಿ ಇದ್ದಂಗೆ ನಮ್ಮನ್ನು. ಅಲ್ಲ, ಅಲ್ಲೇ ಬೊಗಳ್ತಾ ಇರ್ತದೆ. ಈಗ ಹುಚ್ಚು ಜಾಸ್ತಿ ಆಗ್ಬಿಟ್ಟಾಗ ಇಲ್ಲಿ ಬಂದು ಬೊಗಳೋದು, ಏನು ಇಲ್ಲಿ ಬಂದು ಬೊಗಳೋದು, ಅದೇ ಬೊಗಳು. SN. ನಾರಾಯಣಸ್ವಾಮಿ ಏನು ಮಾಡಲಿಲ್ಲ, SN city gold. ಅಯ್ಯನೇನು ಮನೆ ಕಾಯಗರೇ ಅಡ್ಡ. 5 ವರ್ಷ ನಿಮ್ಮದೇ ಸರ್ಕಾರ, ನಿಮ್ಮದೇ ತಹಸೀಲ್ದಾರ್, ನಿಮ್ಮದೇ DC, double engine ಸರ್ಕಾರ. ನೀವೇ MP, ನಿಮ್ಮದೇ ಮುಖ್ಯಮಂತ್ರಿ, ನಿಮ್ಮದೇ ಕಂದಾಯ ಮಂತ್ರಿ ಅಶೋಕಣ್ಣ, ನಿಮ್ಮದೇ ಕಂದಾಯ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ ಪ್ರಸಾದ್. ಇಷ್ಟೆಲ್ಲ ಇಟ್ಕೊಂಡು ಗಾಲ್ಪಲ್ಲಿ ತಪ್ಪಿದ್ದಿದ್ರೆ ಯಾಕಣ ಕಂಡಿಲ್ಲ? ನನ್ನ ಭಾಷೆ ನಿಮ್ಮ ಮುಂದೆ ಹೇಳಬಾರ್ದು, ಅಷ್ಟು ಕೆಟ್ಟ ಭಾಷೆಯಲ್ಲಿ ಮಾತಾಡ್ತೀನಿ ನಿನ್ನ. ಉತ್ತರ ಕೊಟ್ಟ, ಪುರು ಮಾಡ್ದ, ನಿನ್ ಕೈಯಲ್ಲಿ ಆಯ್ತಾ? ಅಲ್ಲೆಲ್ಲ ಬೊಗಳ್ಕೊಂಡಿರ್ತೀಯ, ಯಾವ್ದೋ ಹುಚ್ಚ ಕಟ್ಬಿಟ್ರೆ ಬಂದು ಇಲ್ಲಿ ಬೊಗಳ ಹೋಗ್ತೀಯ. ಆದ್ರೆ ಹಿಂದೆ ಬಂದ ನಾಯಕರು ಪಾಪ ನೋಡಿದೆ ಪ್ರೆಸ್ ಮೀಟ್ ಅಲ್ಲಿ ಆ ಸರಣ ಮನುಷ್ಯ ಹೇಳ್ತಾನೆ, ಒಗ್ಗ ಹಿಂದೆ 1 2 3 ಅಂತ. 1 2 3 ನಮ್ಗೆ ಯಾವ್ದು ಗೊತ್ತಾ? ಹಂಚಾಳು ಜೋಡಿದಾರದು ಹೋಗು, ಕೆಳಗೆ ನೋಡ್ತಾರೆ ನಿನಗೆ. ಅವ್ರು ಹೇಳ್ತಾರಲ್ಲ, ಅವ್ರ ಮಾನ ಮರ್ಯಾದೆ ಬೇಕು. ಸುತ್ತ ಹಿಡ್ಕೊಂಡು ಹೇಳ್ತಾರಲ್ಲ, ನಿಮಗಾದ್ರೂ ಮಾನ ಮರ್ಯಾದೆ ಬೇಕು. ಕೊಡೋ ಮಾಹಿತಿ ಸರಿಯಾಗಿ ಕೊಡು. ನೀವೇನೋ ಸುಳ್ಳು ಸುಳ್ಳು ಹೇಳ್ತೀರಿ, ಅವನಿಗೆ ಬಾಯಿಗೆ ಬಂದ ಬೊಗಳೋಗ್ತಾನೆ. ಹಾಗೆ ನಾವೆಲ್ಲ ಕೂಡ ಪೇಪರ್ಗಳೆಲ್ಲ ಹಾಕ್ತೀವಿ. ನನಗೇನು ಬೇಸರ ಇಲ್ಲ. ಮಚ್ಚು ಮುನ್ಸ್ವಾಮಿ ಹೋಗೀಗ ಹುಚ್ಚು ಕಚ್ಚಿದ ಹುಚ್ಚಿಡಿಯತಕ್ಕ ಮುನ್ಸ್ವಾಮಿ ಹೋಗಿದ್ದಾನೆ. ಅಧಿಕಾರ ಹೋದ್ಮೇಲೆ ಹುಚ್ಚಿಟ್ಕೊಂಡು ಎಲ್ಲ ಕಡೆ ಬೊಗಳ್ತಾ ಇರ್ತಾನೆ. ಹುಚ್ಚು ಜಾಸ್ತಿ ಆದಾಗ ಯಾರು ಕರೆಸ್ತಾರೆ ಇನ್ನೋರು, ಬಾ ಒಂದ್ ಬಗಳು, ನಮ್ಗೆ ಹೇಳ್ತಿಲ್ಲ ಬಾ ಬಗಳು ಅಂತ. ಅವನ್ ಬರೋದು, ಬೊಗಳೋದು, ಹೋಗು.
ಇಷ್ಟೇ. ಏನಾದ್ರು ಅಭಿವೃದ್ಧಿ ಆಗಿದೆಯಾ? ಒಳ್ಳೇದಾಗಿದೆಯಾ? ಒಳ್ಳೆ ಕೆಲಸ ಮಾಡಿದಾನ? ಒಂದು ಚಂಬು ನೀರು ಕೊಟ್ಟಿದ್ದಾರೆ 5 ವರ್ಷದಲ್ಲಿ? ಅದನ್ಯಾರು ಕೇಳಲ್ಲ. ಬರೀ ಟಾರ್ಗೆಟ್ SN. ನಾರಾಯಣ ಸ್ವಾಮಿನೇ. ಅವ್ರಿಗೆ SN. ನಾರಾಯಣ ಸ್ವಾಮಿ ಕೊಟ್ಟರೆ ಭಯ ಅಂತಾರೆ. ಯಾಕಪ್ಪ ಭಯ? ಏನೋ ಇದಕ್ಕೆ ಅಡಿ 50 ಕೆಜಿ 2 ಚಪಾತಿ ನನಗೆ ತಗಲ್ಲ ಭಯ ನಿಮ್ಗೆ? ಹಾಗೆ ಇವತ್ತು ರಂಗಣ್ಣ ಹೇಳ್ತಾ ಇದ್ರು, ಗೌರ್ಮೆಂಟ್ ಹೇಳ್ತಾ ಇದ್ರು, ಪಕ್ಷಕ್ಕೆ ಬರೋರನ್ನ ಯಾವ ಬೇಡ ಅಂತ ಹೇಳೋದಿಲ್ಲ. ಕೆಂಗಾರೆಡ್ಡಿವರು 25 ವರ್ಷಗಳ ಜೊತೆಗೆ ಆಗ್ತಾ ಇದ್ದಂಥವ್ರು. ಈ ಹುಚ್ಚಿನ ಮಾತು ಕೇಳಿ, ಒಂದಿಬ್ಬರು ಮಾತು ಕೇಳಿ ಪಾಪ ಇವತ್ತು ಅದು ನಮ್ಮ ಈ ನಿಗಮದ ಅಧ್ಯಕ್ಷ ಆಗಿರ್ತದೆ. ಇದ್ದಿದ್ರೆ ಸೀನಿಯಾರಿಟಿ ಇತ್ತು, ಆ ಪಕ್ಷಕ್ಕೆ ಹೋದ. ಅಲ್ಲಿ ಹಾಗಿಲ್ಲ, ಮತ್ತೆ ಕಾಂಗ್ರೆಸ್ ಬರ್ತಾನೆ. ಈ ತಿಂಗಳಲ್ಲಿ ಒಂದು ಸಮಾವೇಶ ಮಾಡಿ ಜೆಡಿಎಸ್ ಬಿಜೆಪಿ ಪಕ್ಷದ ಎಲ್ಲರನ್ನೂ ಕೂಡ ನಾವು ಸೇರ್ಪಡೆ ಮಾಡ್ಕೊಳ್ತೇವೆ. ಹಂಗಾಗಿ ಪಕ್ಷಕ್ಕೆ ಯಾರು ಬಂದ್ರು ಬೇಡ ಅಂತ ಹೇಳೋದಿಲ್ಲ. One bus coming, one bus going, all bus running. ಅಲ್ಲ ಮಕ್ಕಳ, ಎಸ್ ಎಂದು ಸ್ವರ್ಣ ಇದ್ದಂಗೆ ಕೆಜಿ ಬಿಟ್ರೆ ಬೆಂಗಳೂರಿಗೆ ಹೋಗ್ತಾ ಇರ್ತದೆ. ಕೆಲವರು ಹತ್ತದೆ, ಕೆಲವರು ಇಳೀತಾರೆ, ಕೆಲವರು ಹತ್ತದೆ, ಕೆಲವರು ಇಳೀತಾರೆ. ಟ್ರೈನ್ ನಿಲ್ಲುತ್ತಾ? ಬೆಂಗಳೂರು ಸೇರೇ ಸೇರುತ್ತೆ. ಹಾಗೆ.